ನಾನ್ರಿ ಲಲ್ಲಿ.
ಹಲೋ
ಹಲೋ
ಹಲೋ ಹೇಳಿ.
ಏ ಬಾ ಮಂತಕ್ ಬಾ ಅಂದ್ರೆ ಯಾಕೆ ಬರಲಿಲ್ಲ ನರಸಿಂಹಣ್ಣ?
ಹ್ಞೂ ತುಂಬ ತೆಂಗಿಸ್ಕೊಳತೀನಿ ತಾಯಿ ನಾಯಕ.
ಹಾ ಹಲೋ
ನಿಮ್ಮ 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 ಅಮ್ಮನ ಜಾತಿಗಳನ್ನ ಸುಮ್ಮನೆ ಆಯ್ತು, ನೀ ತಾಯಿ ನಾಯ್ಕ ಯಾವ್ದಾರ.
ಹಾ ಹಲೋ ನರಸಿಂಹಣ್ಣ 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 ಆ ತರವಲ್ಲ ತಾಗಿ ನಿನ್ನ. ಹಲೋ ಹಲೋ
ನಿಮ್ಮ ಅವ್ವನ್ ತಲೆ ಸುಮ್ಮನೆ ಹಾಕ ನೀನ್ ತಾಯಿ ನಾಯ್ಕ.
ಎಲ್ಗೋಗ್ ಬಿದ್ ಬಂದಣ್ಣ?
ನಿಮ್ಮ ಅವನ್ ತೆಗ್ಸಕ್ ಹೋಗಿ ಬಿದ್ದು ಬಂದೆ.
ತರವಲ್ಲ ತಾಗಿ ನಿನ್ನ ತಂಬೋರೆ ತರ ಪರದೆ ವಾರಿಸಾದೇರೋ ತಂಬೋರೆ. ಆ ಹಲೋ
ಏನು ಯಾವ್ದು ಬಟ್ಟೆ ಎಲ್ಲ ಕೆಸರಾಗಿ ಹೋಗಿ.
ಹಲೋ
ನಿಮ್ಮ ಅಮ್ಮನ ಕಡೆ ಬೆಳಿಗ್ಗೆ ತಾಯಿನ ಹಾಕ್ಯ.
ಏ ಏ ಅಣ್ಣೇ, ನಮ್ಮ ಅಪ್ಪ ಬಂದೈತೆ ನೋಡಿ, ಮಾತಾಡ್ತದೆ, ಕೊಡ್ತೀನಿ ತಡ್, ದುಡ್ಡು ಇಸ್ಕೊಂಡೋಗಿ ಬರೇಳ್ರಿ ಅನ್ನೋ.
ಹಲೋ.
ಓಯ್ ನಿಮ್ ಉತ್ತಮ್ರ ನೀವು ನಿಮ್ಮ ಎಕ್ಕಪ್ಪ ನೀನ್ ತಾಯಿನಾಕೆ
ಲೇ ಕಾಸು ಇಸ್ಕೊಂಡೋಗ್, ಲೇ ಕಾಸು ಇಸ್ಕೊಂಡೋಗಿ ಬಾರ್ಲ ಮರಿ ಲೇ.
ನೀನು ಶಾರ್ಟ್ ಹಾಕ್ಸ್ಕೊಂಡ್ ಮತ್ತೆ ಕುಡ್ದು ಕುಂತಿದ್ಯಲ್ಲ.
ಲೇ ಕಾಸು ಇಸ್ಕೊಂಡೋಗಿ ಬಾರೋ ನರಸಿಂಹ.
ಇಲ್ಲಿ ಬಟ್ಟೆ ಎಲ್ಲ ಹರಿದು ಕುಂತವೆ.
ಲೇ ನರಸಿಂಹ, ಎಲ್ಲಿ ಬಿದ್ದಲ್ಲ?
ಚಟ ತಾರೆ ತಬ್ಬಿದ್ದೆ.
ಕುಡ್ ಕುಡ್ದಿದ್ದೇನೋ ಲೇ? ಅಲ್ಲ, ಕುಡ್ದು ಗಾಡಿ ಓಡಿಸ್ತಿದ್ದೆಲ್ಲ
ತಿರ್ಗಾ ಕುಡಿಯೋ ಸ್ಟಾರ್ಟ್ ಮಾಡ್ಕೊಳಂಗ್ ಕಣಪ್ಪ ಅವನು.
ಲೇ. ಥೋ ನೀನ ವಾಲಸ್ ನನ್ನ ಮಗ, ನೀನು ಎಲ್ಲಿ ಬುದ್ಧಿ ಕಲಿತೀಯ ಬಾ. ಎಲ್ಲಿ ಎಲ್ಲಿ ಕುಡ್ದು
ಏನು ಗಂಗು?
ನರಸಿಂಹ? ಲೇ ನರಸಿಂಹ.
ಎಲ್ಲಿದ್ದೀರಾ ಅಂದ್ರೆ?
ಇಲ್ಲಿ ಯಾರು ಹೇಳು?
ನಾನ್ರಿ ಲಲ್ಲಿ. ಅಲ್ಲ,
ಇಲ್ಲಿ ಇವ್ರು ಯಾರೋ ಸಾಹೇಬ್ರುಗಳು ಈ ಮಂಗ್ಳೂರ್ ಕಡೆ ಅವ್ರೆ.
ಎಲ್ಲಿ?
ಇಲ್ಲಿ ಅದು ಇದು ಎತ್ತಿನ ಹೊಳೆ ಮಾಡ್ಸಕ್ ಬಂದವ್ರ ಕೆಲಸ.
ಹಾ
ಅವ್ರು ಕರ್ಕೊಂಬಂದ್ ನಿಮ್ಮ
ಹಲೋ
ಮತ್ತೆ ನಮ್ಮ ಮನೆ ಇವಾಗ ನಮ್ಮ ಮನೆಗೆ ಹಾಕಿ ಹಾಕಿ ಜಗಳ ಆಡಿ ಕಳ್ಸೋದು ಬಸ್ ಸ್ಟ್ಯಾಂಡ್ ಮನೆ ಕಂಡಿದ್ದೀರಿ. ನಿಮ್ಮ ಅವ್ವ ಫುಲ್ ಕ್ಯಾ ಮುಂಡೆ
ನೋಡು ಅಂದ್ರೆ
ಈ ಸಾಪುತ್ರ ಕರ್ಕೊಂಬಂದು ಕೇಸ್ ಕೊಡ್ತೀನಿ.
ನೋಡು ಅಂದ್ರೆ ನೋಡು, ನನ್ನ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ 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 ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ, ನಂಗೆ ಎದೆ ನೋವು ಸ್ಟಾರ್ಟ್ ಆಗಿದೆ, ನಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಹಾ ಹಾ.
ಅದಕ್ಕೆ
ನೀನು ಯಾವಾಗ ಬರ್ತೀಯ, ನಾನು ಯಾವಾಗ ನಿನ್ನ ನೋಡ್ತೀನಿ ಅನ್ಸ್ಬಿಡೈತೆ.
ಇಲ್ಲಿ ನಮ್ಮ ಮನೆಗೆ ನಮ್ಮ ಹೆಂಗಸರು ಕಸಿ ಪರ್ಗೆತಾರ ನಿಮ್ಮ ಹೂ ತುಳು ಕೇಶವ್ರು ನನ್ನ.
ಹ್ಞೂ, ಯಾಕೆ ಇಲ್ಲಿ ನಮಗೆ ಚಳಿ ಆಗೈತಲ್ಲ, ವೆದರ್ ಚೇಂಜ್ ಆಗೈತಲ್ಲ, ಚಳಿ ಆಗ ನಾನು ಯಾರ ಜೊತೆ ಮನಿಕಂಡ್ಲಿ?
ಹಾ ನಿಮ್ಮ ಹೂ ತುಳ್ನೆ ಕೂಡ ಹೋಗಿ.
ನೀನು ಅವ್ರ ಜೊತೆ ಮನಿಕಂತೀಯ, ಅಕ್ಕನ ಜೊತೆ, ನನ್ನ ಜೊತೆ ಯಾರು ಮನಿಕಂತಾರೆ ಹೇಳು?
ಹ್ಮ್ ಅದಕ್ಕೆ ಅದರ ಸರಿಯಾದ ಒಂದು ನಾಯಿ ನೋಡಿ ಕತ್ತೆ ನೋಡ್ಕೊಂಬಿಡು.
ಈ ನಾಯಿಗಿಂತ ಚೆನ್ನಾಗಿದ್ಯಾ ನೀನೇ ಅಂತ ತಾನೇ ನಾನು ನಿನ್ನ ಹತ್ರ ನಿನ್ನ ಇಷ್ಟಪಟ್ಟಿದ್ದು.
ಹ್ಮ್ ಇಲ್ಲಿ ನಮ್ಮ ಮಕ್ಕಳು ಮದುವೆಗೆ ಬಂದಾಗ ನಿಮ್ಮ ಹೂ ಕೇಸ್ತಾರಲ್ಲಿ, ನಾನು ಬಂದ.
ನರಸಿಂಹಣ್ಣಗೆ ಏನಾಯ್ತು ಗೊತ್ತಿಲ್ಲ. ನಾವು ನರಸಿಂಹರಾಜು
ಅದೇ B N Narasimharaju late Narasiyappa.
ಬಳ್ಳಾಪುರ.
ಹ್ಞೂ, ಬಳ್ಳಾಪುರ.
ಹಾ ಕರೆಕ್ಟ್, ನಾನೇ
ಕರೆ ಕರೆಕ್ಟ್. ಓ ಕರೆಕ್ಟ್ ಕರೆಕ್ಟ್. ಓ ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ ಬದುಕೈತೆ, ನರಸಿಂಹ
ನಾನೇ.
ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ ಬದುಕೈತೆ, ನರಸಿಂಹಣ್ಣ.
ಸ್ವಲ್ಪ ತಿಂಡಿ ತಿಂದೇನಪ್ಪ?
ಹ್ಞೂ ಅಂಕಲ್,
ಈಗ ಸ್ಕೂಲ್ ಸ್ಕೂಲ್ ಹೋಗಿ ಸ್ಕೂಲ್ ಹೋಗಿ ನೀನು. ಆಟ ರೀತಿಲಿ ಆಡಿ ಬಾಡ್ ತಿನ್ನೋದ್ ಕಲ್ತೆ ನಂಗೆ. ಆಟ ಆಡಕ್ ಹೋಗ್ಬೇಡ, ಮೊಬೈಲ್ನಾಗ ಆಟ ಆಡಕ್ ಹೋಗ್ಬೇಡ, ತಿಕ್ಕಿ ಹಿಡಿದೈತಿ ಮೊಬೈಲ್ನಾಗ ಆಟ ಆಡಿರಿ.
ನರಸಿಂಹಣ್ಣ ಅಂಕಲ್,
ಓ
ನೀವು ಸತ್ತಾಗಿದ್ದೀರಾ ಅಂದಿದ್ರು ನನ್ಗೆ ಗೊತ್ತು. ನಮ್ಮ ಅಂಕಲ್ ಸಾಯಲ್ಲ ಇಷ್ಟು ಬೇಗ. ಅವ್ರು ಇಷ್ಟು ಇನ್ನೂ ಎಷ್ಟು ಜನ ಮನೆ ಹಾಳು ಮಾಡಬೇಕು, ಆಮೇಲೆ ಸಾಯೋದು.
ಪಾಪ, ನಿನ್ನ ಹೆಸರೇನಪ್ಪ?
ಶೈಲಜಾ.
ಏನ್ ಸಮಾಚಾರ? ತಿಂಡಿ ಆಯ್ತನಮ್ಮ?
ಹ್ಞೂ ಅಂಕಲ್, ನಮ್ಮ ಮನೆಗೆ ಬರಲ್ವಾ ಅಂಕಲ್?
ಏ ಇಲ್ಲಮ್ಮ, ಏನು ಕೊರಕ್ ಹೋಗ ನಾನು ಹಿಂಗೆ ಅತ್ತ ಇತ್ತ ಓಡಾಡ್ಕೊಂಡು ಮನೆಗೆ ಏನ್ ಕೊರಕ್ ಹೋಗ ನಾನು. ಇದು ಯಾವ ಊರು ಹೇಳಿ ನಿಮ್ದು?
ನಂದು ಬಿದ್ರುಕಟ್ಟೆ.
ಬಿದಿರ್ಕಟ್ಟೆ. ಬಿದಿರ್ಕಟ್ಟೆ ಕಾವಲ್ಲ, ಅದೇ ಎಚ್ಚಿ ಎಲ್ಲ ಆಗ್ತದೆ ಐತಲ್ಲ.
ಹ್ಞೂ
ಹ್ಮ್ ಏನಪ್ಪ ಸಮಾಚಾರ? ನಿಮ್ಮ ಅಪ್ಪಾಜಿ ನಿಮ್ಮ ಅಮ್ಮ ಎಲ್ಲ ಚೆನ್ನಾಗವ್ರ?
ಅಪ್ಪಾಜಿ ಗಾಡಿಗೆ ಹೋಗಿದ್ದಾರೆ.
ಹಾ
ನೀನು ನಮ್ಮ ಮನೆ ನಮ್ಮಮ್ಮ ಒಂದೇ ಇತ್ತು ಬರ್ತೀರಾ ಅಂತ ಅಮ್ಮ ಕೇಳುವಂತು.
ಹಾ
ಅಮ್ಮ ಒಂದೇ ಐತಂತೆ, ಬರ್ತೀರಾ ಮನೆಗೆ?
ಹಾ ಹುಷಾರಿಲ್ವಾ?
ಅಲ್ಲ, ನಮ್ಮ ಮನೆಗೆ ಕೇಕ್ ತಗೊಂಡ್ ಬರ್ತೀರಾ?
ಯಾಕೆ ಹುಷಾರಿಲ್ವಾ ನಿಮ್ಮ ಅಮ್ಮರಿಗೆ?
ಹುಷಾರೈತೆ.
ಹಾ
ಅಲ್ಲ, ಕರಿ, ಅಪ್ಪ ಇಲ್ವಲ್ಲ, ನರಸಿಂಹ ಅಂಕಲ್ನ ಫೋನ್ ಮಾಡಿ ಕರಿ ಅಂತು.
ಹಾ
ಅದಕ್ಕೆ ಕೇಕ್ ತಗೊಂಡ್ ಬನ್ನಿ ಅಂಕಲ್ ನಂಗೆ.
ಹಾ ಹಾ ಹಾ
ಕೇಕ್ ತಗೊಂಬಿಟ್ಟು ಬನ್ನಿ ನನಗೆ,
ಏನಕ್ಕೆ?
ನಮ್ಮ ಅಮ್ಮಂಗೆ ತಿನ್ನಕ್ಕೆ, ನಂಗೆ ತಿನ್ನಕ್ಕೆ.
ನಿಮ್ಮ ಅಪ್ಪಾಜಿ ಫೋನ್ ಮಾಡಂಗ ನಮ್ಮ ನಾ ರಾಂಗ್ ನಂಬರಿಗೆ ಮಾಡಿದ್ರ ನೋಡಿ.
ಹ್ಞೂ, ನೀನು ನಮ್ಮ ಅಪ್ಪಾಜಿ ಇದ್ದಂಗೆನೆ.
ಓಯ್
ಆ
ಅಪ್ಪಾಜಿ ಅಲ್ಲ, ಅಂಕಲ್.
ಅದೇನೆ, ಅಪ್ಪಾಜಿ ಇದ್ರು ಅಂಕಲ್ ಅಂತ ಅಂದ್ರು ನೀವು ಅಪ್ಪಾಜಿ ಇದ್ದಂಗೆನೆ. ನಮ್ಮ ಹೇಳ್ಕೊಟ್ಟಿದ್ದೆ ಆ ಥರ.
ಏನಂತ?
ಅವ್ರು ಅಪ್ಪಾಜಿ ಅಂತಾನೆ ಕರಿಯಪ್ಪ, ನರಸಿಂಹ ಅಂಕಲ್ಗೂ ಅಪ್ಪಾಜಿ ಅಂತಾನೆ ಕರಿಯ. ಅಪ್ಪಾಜಿ
ಓ
ಅಪ್ಪಾಜಿ.
ನೀನ್ ಅನ್ಬಾರ್ದಮ್ಮ, ನಿಮ್ಮ ಅಪ್ಪರಿಗೆ ಫೋನ್ ಮಾಡು.
ಇಲ್ಲ ಅಂಕಲ್ ನೋಡ ಅಪ್ಪಾಜಿ, ನರಸಿಂಹ ಅಪ್ಪಾಜಿ, ನಾನು ಪ್ರೀತಿಯಿಂದ ಪಪ್ಪ ಅಂದ್ಲಾ? ಆ
ಹಾ
ಪ್ರೀತಿಯಿಂದ ಪಪ್ಪ ಅಂದ್ಲಾ?
ಯಾಕೆ?
ನಾನು ಇನ್ನು ಪಾಪು ಅಲ್ಲ, ನನ್ಗೆ ಅಲ್ಲೇ ಮೂವತ್ತೆಂಟು ವರ್ಷ.
ಹ್ಮ್ ಮೂವತ್ತೆಂಟು ವರ್ಷ?
ಹ್ಞೂ.
ತಾಯಿನ ಯಾವ ಏನಪ್ಪ ಈ ಕತೆ? ಹ್ಮ್ ಹ್ಮ್ ನನಗೆ ಹತ್ರ ಬಂದೈತೆ ತಿಕ್ಲು. ಹಾ, ಏನ್ ಹಿಂಗಾದ್ರೆ? ಹಾ, ಏನ್ ಮಾಡೋಣ ನಾವು? ಒಬ್ರು ಮಾತಾಡ್ಸಂಗ ಆಗಿ ಹೋದ್ರು ನನ್ನ ಹ್ಮ್ ಜನ ಒಂಟಿಯಾಗಿ ಹೋದೆ ನಾನು. ಹ್ಮ್
ಅಪ್ಪಾಜಿ
ಪುಣ್ಯ ಎಕ್ಸಾಮ್ ಐತೆ.
ತಪ್ಪ ಏನೋ ತೊಂದರೆ ಆಯ್ತಣ್ಣ ಫೋನ್ ಮಾಡಿದ್ದು?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದಕ್ಕೆ ಈಚೆ ಕೂಡ ಬಂದ್ಬಿಟ್ಟೆ.
ಯಾರು ಅಂತ ಗೊತ್ತ ಗೊತ್ತಾಯ್ತಾ ಹೋಗ್ಲಿ?
ಅದೇ ಹೊಸೂರು.
ಹಾಂ, ಲಲಿತಾರ ಅಣ್ಣ. ಅಣ್ಣ
ಹಾ, ಒಳ್ಳೇದಣ್ಣ. ಕಾಫಿ ಆಯ್ತಾ? ಕಾಫಿ ಆಯ್ತಾ?
ಹ್ಞೂ ಅಣ್ಣ, ಆಯಿತು. ನಿಮ್ದಾಯ್ತಣ್ಣ?
ಹ್ಞೂ ಆಯ್ತು ಸ್ವಾಮಿ.
ಏನಣ್ಣ ಅದು ಇದರಲ್ಲಿ ನೋಡಿದೆ ನಿನ್ನೆ, ಅದೇನೋ ರೋಪ್ಸೋದಲ್ಲೆಲ್ಲ ಡ್ಯಾನ್ಸ್ ಆಡಿದ್ದೀರಲ್ಲಣ್ಣ ತುಂಬ.
ರೋಪ್ಸು?
ಹ್ಞೂ, ಅದೇ ಟಿಕ್ ಟಾಕಲ್ಲೆಲ್ಲ ರೋಪ್ಸೋ ಅಂತ ಬರುತ್ತಲ್ಲ.
ಇಲ್ಲ ಅಣ್ಣ, ಒಟ್ನಾಗೆ ಇದ್ರಾಗೆ ಆ ಮಲೆನಾಡ ಮಲ್ಲಿಗೆ ಅಲ್ಲ, ಮಲೆನಾಡ ಊರೇನು ವಾಡ ಆಡಿದ್ದು. ನಾವು ನಮ್ಮ ಹುಡುಗರು ಹೋಯ್ದು ಅಣ್ಣ ಇದಕ್ಕೆ, ದೇವ್ರಿಗೆ, ಇದಕ್ಕೆ ದೇವಸ್ಥಾನಕ್ಕೆ.
ಹಾಂ,
ಕೈ ಶನ್ ಮಾಡ್ಕೊಂಡು ಆಡಿದ್ವು ಅಣ್ಣ. ಹಾ, ಹೆಂಗ್ ಬಂತು ನಿಮ್ಗೆ?
ಜಾಗ ಚೆನ್ನಾಗೈತೆ ಬಿಡೋಣ.
ನಿಮ್ಗೆ ಹೆಂಗ್ ಬಂತಣ್ಣ?
ಎಲ್ಲರಿಗೂ ಬರುತ್ತೆ ಅಲ್ಲಣ್ಣ. ನನ್ನ ಅದೇ ನೀವು ಒಬ್ರಿಗೇನಾ, ಎಲ್ಲರೂ ಕಳ್ಸೋರು ಅವರು ರೋಪ್ಸು.
ಹಾ,
ಯಾರು ಬೇಕಾದ್ರೂ ತೆಗ್ದು ನೋಡ್ಬೋದಣ್ಣ.
ರೋಪ್ಸು ಅಂದ್ರೆ ಹ್ಞೂ ಹ್ಞೂ ಅಣ್ಣ, ನಾನು ನಾನೇ ಇದು ಟೀ ಶರ್ಟು ಪ್ಯಾಂಟು
ಹ್ಞೂ ಹ್ಞೂ, ತುಂಬ ಚೆನ್ನಾಗಿದ್ದೀರಣ್ಣ.
ಕಿವಿಗೆ ವಾಲೆ ಹಾಕ್ಯನು ನಾವೇ. ಹ್ಞೂ, ಏನೋ ನಮ್ಗೇನು ಹಂಗೆ ಬರಲ್ಲ ಅಣ್ಣ ಈಗ ಅಲ್ಲಿ ವಯಸ್ಸು.
ಮತ್ತೆ ಈಗ ವಿಡಿಯೋ ಎಲ್ಲ ಮಾಡಿರೋದು ಯಾರು?
ನಮ್ಮ ಮಗ.
ಹ್ಞೂ ಹಾಂ, ಹೌದಣ್ಣ.
ಹ್ಮ್ ನಮ್ಗೆ ಅವೆಲ್ಲ ಮಾಡಕ್ ಬರಲ್ರ. ನಮ್ಮ ಮಗ ಬಂದಿದ್ದ ಜೊತೆಲಿ.
ಹಾಂ ಹಾಂ.
ಹ್ಮ್ ನಮ್ಮ ಮಗ ಮಾಡ್ತಾನ. ಇನ್ನೇನು ಊಟ?
ಅಣ್ಣ ಊಟ ಏನಿಲ್ಲ, ಇನ್ನೂ ಮಾಡ್ಬೇಕಣ್ಣ.
ಹಾ, ನಾವು ಏನಿಲ್ಲ ನೋಡಿ, ಅವ್ರಿಗೂ ಏನೋ ಒಂದ್ ಜವಾಬ್ದಾರಿ ಕೊಟ್ಬಿಟ್ರಿ ಮನೆ ತವ ಕುಂಟಿಸ್ಕೊಂಡ್ರೆ ಈ ಹೆಂಗಸ್ರುಗಳು ಗೊತ್ತಾರಲ್ಲ, ಈ ತಲೆ ತಲೆ ಸೇರ್ಕೊಂಡ್ರೆ ಅದು ಇದು ಯಾಪೆ ಮಾತು.
ಸಂಡೇ ಅಲ್ವಾ? ಹಾಂ, ಇಲ್ಲ ಇಲ್ಲ, ನಮ್ಮದು ಇದ್ರದ್ದು ಫ್ಯಾಕ್ಟ್ರಿ ಇದೆ, ನಾರಿಂದು.
ಹಾ ಹಾ, ತೆಂಗಿನ ಮಟ್ಟೆ ನಾರಿಂದು.
ಹಾಂ, ತೆಂಗಿನ ಮಟ್ಟೆ ನಾರಿನ ಫ್ಯಾಕ್ಟ್ರಿ ಇದೆ.
ಹಾ,
ಅಲ್ಲೂ ಒಂದು ಸಿಕ್ಸ್ಟಿ ಮೆಂಬರ್ಸ್ ಕೆಲಸ ಮಾಡ್ತಾರೆ.
ಹಾ, ಏನೋ ಒಟ್ಟ ಅದೇ ಹಿಂಗೆ ಫ್ರೀಯಾಗಿ ಕುಟ್ಕೊಂಡ್ರಿ ನೀನು.
ಇಲ್ಲ ಇಲ್ಲ, ಫ್ರೀಯಾಗೇನಿಲ್ಲ.
ಹಾ
ಅಲ್ಲಿ ಒಂದು ಹೋಗಿ ಈಗ ನಾವು ನೋಡೋಂಗೆ ನಾವು ನೋಡೋದು, ನಾವು ಬಂದು ಮೇಂಟೈನ್ ಮಾಡಿದ್ರೆ ಅದೇ ಥರ ಹೋಗಿ ನೀನು ಮೇಂಟೈನ್ ಮಾಡು. ಎಲ್ಲ ನೋಡಿ ಕೆಲಸ ಮಾಡೋರಿಗೆಲ್ಲ ಕೆಲಸ ಮಾಡಿರಿ, ಕ್ಲೀನಾಗಿ ಅದು ಮಾಡಿರಿ ಇದು ಮಾಡಿರಿ ಅಂತ ಹೇಳ್ಕೊಂಡು. ಊರಾಗೇನು ಯಾರಿಗೂ ಗೊತ್ತಿಲ್ಲ ಇದೆಲ್ಲ ಮಾಡಿರೋದು.
ಯಾವ ಗೊತ್ತಾಗೇನಿದು ರಾಜ್ಯ ಪ್ರಶಸ್ತಿ ಬಂದಿರೋದು ಅಥವಾ ಇದ್ಯಾವುದೋ ಇದು ಮಿಲ್ಟ್ರಿಗೆ ಇವ್ರನ್ನ ಪಾಕಿಸ್ತಾನದವರೆಲ್ಲ ಹೊಡೆದಾಕಿರೋ ಸ್ವಾಮಿ, ಅದು ಎಲ್ಲ ಬರಕ್ಕೆ.
ಈಗ ಅದಕ್ಕೇನೆ ಊರಾಗೇನೋ ಗೊತ್ತಿಲ್ಲ, ಅದಕ್ಕೆ ನಾವು ಹೇಳಿದ್ದೀವಿ ಅವ್ರ ಯಜಮಾನ್ರು ಬಿಟ್ಟು ಬಂದ್ಬಿಟ್ಟವಳೆ ಅಂತ ನಾ ಹೇಳ್ಕೊಂಬಿಡೋಣ,
ಹಾ ಹಾ
ಡೈವರ್ಸ್ ಕೊಡಿಸ್ಬಿಟ್ಟು ಬಂದು ಕರ್ಕೊಂಬಂದ್ಬಿಟ್ಟು ಅಂತ ಹೇಳೋಣ ಅಂತ ಹೇಳಿ ಒಂದು ಇನ್ನೊಂದು ಎರಡು ದಿವಸ ಬಿಟ್ಟು ಯಾವತ್ತನ್ನ ಒಂದು ದಿವಸ ಕ್ಲೀನಾಗಿ ಕರ್ಕೊಂಡೋಗಿ ಮೇಂಟೆನೆನ್ಸ್ ಏನು ನಮ್ಮ ಓನರೇ ಅಲ್ವ ಅವಳಿನೇನು, ಅವಳು ನಮ್ಮ ಆಸ್ತಿಗೆ ಭಾಗ ಇದೆ ಅಲ್ವಣ್ಣ ಅವಳಿಗೂ.
ಹಾ ಹಾ ಏನೋ ಒಟ್ನಾಗೆ
ಅಲ್ಲಲ್ಲ, ನಾನು ಹೇಳ್ತಿರೋದು ಅಂತ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸಗಾರಗಳು ನೋಡ್ಕೊಂಡು.
ಹಾ ನೀವು ಎಲ್ಲಾನ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಜೊತೆಲಿ ಅಥವಾ ನೆಂಟ್ರ ಮನೆಗೆ ಹೋಗ್ಬೇಕಾದ್ರೆ ಕಳಿಸ್ರಿ, ಈ ಕಡೆ ಮಾತ್ರ ಕಳಿಸ್ಬೇಡಿ ಸ್ವಾಮಿ, ಹೇಳಿದೀವಿ. ಯಾಕೆ ಗೊತ್ತಾ?
ಹಾಂ
ನೀವು ನೋಡ್ರಿ ದೊಡ್ಡ ಜನ, ಆಮೇಲೆ ಇದರಿಂದ ದುಡಿಮೆ ಪಡಿಮೆ ಅಥವಾ ಇನ್ನೊಂದು ಅದು ದುಡ್ಕೊಂಬಂದ್ ಹಾಕ್ಬೇಕು ಅಂತ ಅಲ್ಲ, ನಿಮ್ ಮರ್ಯಾದೆಗೋಸ್ಕರ ಕರ್ಕೊಂಡು ಹೋಗಿದ್ದೀರಾ.
ಏ ಥು, ಮರ್ಯಾದೆ ಅಲ್ವಾ ಅಣ್ಣ.
ಮತ್ತೆ ಹಂಗಾಗಿ ತಿರ್ಗಾ ಅದು ಆಮೇಲೆ ನಿಮ್ಮ ನಾವಿವಾಗ ನಾವು ಮನೆಗೆ ಮಜಾ ಇರ್ತೀವಿ, ನಾ ನಿಮ್ಮ ಅಕ್ಕನೇ ಹಿಂಗೆ ಅಂತೆ, ನಿಮ್ ತಂಗಿನೇ ಹಿಂಗೆ ಅಂತೆ ಅಂದ್ರೆ ಸುಳ್ಳದಿಟ್ಟವ್ರು.
ಹ್ಞೂ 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 ದಿಟ್ಟ ದಿಟ್ಟ.
ಹ್ಮ್ ನಿಮ್ಮ ಅವ್ರು ಸಾಧನ ಮಾಡ್ಕೊಂತ ಮನೆ ಹೆಂಗಸರುಗಳು ನಿಮ್ಮ ಹೆಂಡತಿ ಇವರೆಲ್ಲ ಸುಳ್ಳದಿಟ್ಟು.
ಓ ಕರೆಕ್ಟ್ ಬಿಡಿ ಅಣ್ಣ, ಒಳ್ಳೆ ಮಾತು ಹೇಳಿದ್ರಿ ನೀವು.
ಹ್ಞೂ ಹಂಗಾಗಿ ಇದನ್ನ ಈ ಕಡೆ ತರಿಸ್ಬೇಡ್ರಿ, ಆಮೇಲೆ ಅತ್ತ ಇತ್ತ ಒಬ್ಬರನ್ನೇ ಕಳಿಸ್ಬೇಡಿ.
ಹಾಂ
ಹಂಗಾಗಿ ಚೆನ್ನಾಗಿದ್ರೆ ನೋಡಿ, ಇವಾಗ ನಾವು ಈಗ ನಮ್ದು ಯಾವ ಊರು ನಿಮ್ದು ಯಾವ ಊರು ನೋಡಿ, ಈಗ ಒಂದು ಅಭಿಮಾನಿ ನಾವು ಹಂಗೆ ಫೋನ್ ಮಾತಾಡ್ತೀವಿ, ಹಂಗೆ ಒಳ್ಳೆತನ ಇರ್ಬೇಕು.
ಇಲ್ಲ ಅಣ್ಣ, ಎಲ್ಲ ಆಯಿತು. ಮೊನ್ನೆನೇ ಬಂದು ಶನಿವಾರ ಖಾಲಿ ಮಾಡ್ಕೊಂಡು ಬಂದು ಎಲ್ಲ ಒಂದಷ್ಟು ಸಾಮಾನು ಅಲ್ಲೇ ಕೊಟ್ಬಿಟ್ಟು ಒಂದಿಷ್ಟು ಬಟ್ಟೆ ತಗೊಂಡು ಬಂದು, ಅದೂ ಬೇಡ ಇಕ್ಕಣಕ್ಕೆ ಇರಲಿ ಅಂತ ಹೇಳಿ ತರೋವರೆಗೂ ಇರಲಿ.
ಹಾ ಅವತ್ತು ಹೇಳಿ ಅವತ್ತು ಹೇಳಿರಲ್ಲ ನೀವು ನಮ್ಗೇನು ಬೇಕಿಲ್ಲ ಸಾಮಾನು, ಯಾರನ್ನ ಬಡವ್ರಿಗೆ ಕೊಟ್ಟು ಹೋಗ್ತೀವಿ ಅಂತ.
ಬಂದು ಬಂದು ನಮ್ಮ ನಮ್ಮ ತಂದೆಯವ್ರು ಮಾತಾಡ್ತೀನಿ ಅನ್ನೋದಕ್ಕೆ ಫೋನ್ ಮಾಡಿದೆ.
ಹ್ಮ್
ಕೊಡ್ತೀನಿ ತಡಿ ಅಣ್ಣ ಒಂದು ನಿಮಿಷ.
ಹ್ಮ್ ಕೊಡಿನ ಚೆನ್ನಾಗಿದೆ.
ಹ್ಞೂ ಕೊಡ್ತೀನಿ ಕೊಡು, ಮಾತಾಡ್ತಾರೆ ಅವರು.
ಹ್ಮ್
ಕಾರೆಲ್ಲ ಡ್ರೈವ್ ಮಾಡ್ತಾರಣ್ಣ.
ಅವೆಲ್ಲ ಗಟ್ಟಿ ದೇಹ, ಹಳೆ ಮುದ್ದೆ ತಿಂದ್ರೆ ದೇಹಗಳವು.
ಹ್ಞೂ ಕೊಡ್ತೀನಿ ನೋಡಿ ಅಣ್ಣ.
ಕೊಡಿ ಸ್ವಾಮಿ.
ಹಲೋ,
ಅಯ್ಯರೇ ಆಯ್ತಾ ಊಟ?
ಹ್ಞೂ ನಮಸ್ಕಾರನಪ್ಪ.
ಊಟ ಆಯ್ತಯ್ಯ?
ಹ್ಞೂ ನಮಸ್ಕಾರ. ಆಯ್ತು, ಇನ್ನ ಇಲ್ಲ, ನಾನು ಮಾಡಬೇಕು. ನಂಗೆ ಶುಗರ್ ಅಲ್ವಾ, ನಾನೇನು ಇವು ಅನ್ನ ತಿನ್ನಲ್ಲ, ಚಪಾತಿ ಏನಾನ ತಿಂತೀನಿ.
ಹ್ಞೂ ಹಾ
ಹಂಗೂ ಬೇಜಾರಾದಾಗ ಯಾವಾಗನ ಒಂದೊಂದ್ಸರಿ ಚಿಕನ್ ಏನೋ ತಿಂತೀನಿ ಸ್ವಲ್ಪ, ಬಾಯಿ ಚಪ್ಪರಿಸ್ತೈತಲ್ಲ.
ಮುದ್ದೆ ಮುದ್ದೆ ರಾಗಿ ಮುದ್ದೆ ತಿನ್ನಲ್ವ ನೀವು ಆ ಕಡೆ?
ಇಲ್ಲ, ಕಮ್ಮಿ ಈ ಕಡೆ ಎಲ್ಲ
ರಾಗಿ ಮುದ್ದೆ ಒಳ್ಳೆ ಸ್ವಾಮಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ.
ತಿಂತೀನಿ. ಅದಕ್ಕೇನೇನೋ ಏನೋ ಮಾತಾಡ್ಸೋಣ ಅಂತೇಳಿ ಫೋನ್ ಮಾಡಿದೆ. ನನ್ನ ಮಗಳು ಬಾಳನ್ನ ಉಳಿಸಿದ್ಯಾ ನೀನು.
ಹಾ
ನಿನಗೆ ನಾವು ಕೋಟಿ ಕೋಟಿ ನಮನ ಮಾಡಿದ್ರು, ಕೈ ಎತ್ತು ಮುಗಿದ್ರು ನೀನು ನಮ್ಮ ಋಣ, ನಾವು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ.
ಸ್ವಾಮಿ ಇದು ಶುಗರು ಅಂತೀರಾ, ಟೆನ್ಷನ್ ತಗೊಬೇಡಿ. ಏನೋ ಇದು ನಾವು ಇವಾಗ ನಾವು ನಾನು ಆಚೆಗೆ ಬಂದಿದ್ದೀನಿ.
ಹಾಂ,
ಏನು ಎಲ್ಲಾ ತಂದೆ ತಾಯಿನೂ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋದು.
ಹೌದಲ್ವನಪ್ಪ?
ಹ್ಮ್
ನೋಡಪ್ಪ, ನಾವೇ ಬೆಳಗ್ಗೆ ಆದರೆ ನೂರಾರು ಜನಕ್ಕೆ ಕೆಲಸ ಕೊಡ್ತೀವಿ, ಅಂಥದ್ರಾಗ ಹೋಗಿ ಇವಳು ಇಂಥ ಕೆಲಸ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾಳೆ.
ಯಜಮಾನ್ರೆ ಜಾಸ್ತಿ ಗೋಳಾಡಕ್ ಹೋಗ್ಬೇಡಿ, ಇದು ಆಮೇಲೆ ವಯಸ್ಸಾದ ಜೀವ.
ನಿ- ನಿನ್ನು ನಮ್ಮ ನನ್ನ ಬಾಗು ದೇವರಪ್ಪ, ನಮ್ಮ ಜನ್ಮದ ಯಾವ ಜಲ್ ಜನ್ಮದಾಗೂ ನಿನ್ನ ಋಣ ತೀರ್ಸಕ್ಕಾಗಲ್ಲ. ನೀನು ಅಷ್ಟು ಇದು ಮಾಡಿದೀಯ, ನಾವು ಯಾವತ್ತೂ ನಿನ್ನ ಋಣ ತೀರ್ಸಲ್ಲಪ್ಪ. ನೀನು ನಮ್ಮ ಬಾಗಿದ ದೇವರು.
ಏನೋ ಬಿಡಿ ಸ್ವಾಮಿ, ಎಲ್ಲ ಜಾಸ್ತಿ ಇದನ್ನ ಟೆನ್ಷನ್ ತಗಬೇಡಿ ಸ್ವಾಮಿ, ವಯಸ್ಸಾದ ಜೀವ. ಆಮೇಲೆ ನಾವು ಅದು ದೇವಸ್ಥಾನಗಳಿಗೆ ಹೋಗುವಂಗ ಇದು ಎಷ್ಟು ವರ್ಷ ನಿಮ್ಗೆ?
ಆ
ಎಷ್ಟು ವರ್ಷ?
ಅಲೆ ಎಪ್ಪತ್ತೇಳು ಕಣಪ್ಪ.
ಏ ಬಿಡಿ, ಅಯ್ಯೋ ನೀವು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಆಮೇಲೆ ಇದೇ ಟೆನ್ಷನ್ ಹೊರಟು ಬಿಟ್ರೆ ಆಮೇಲೆ ನಾವು ನೋಡಿ ನಮ್ಮಿಂದ ಇದಾದ್ರೂ ನೀವು ಟೈಮ್ ಸರಿ ಮಾತ್ರೆ ಅದು ತಾಳಿ ಶುಗರ್ ಐತೆ ಅಂತೀರಾ, ಅಲ್ಲಿ ಕೇಳಿಸಿ ಅಂತಾರಲ್ಲ ಮಗ. ಹಾಂ ಹೇಳಿ ಸ್ವಾಮಿ.
ಅದೇನಪ್ಪ,
ಹಾಂ
ನಾನೇ ಹೆಂಗೋ ಸಾಯೋದ್ರೊಳಗೆ ಅವಳಿಗೊಂದು ಏನನ್ನ ದಾರಿ ಮಾಡಿ ಹೋಗ್ಬೇಕು ಅನ್ಕೊಂಡಿದ್ದೀನಿ, ನೀನು ಏನು ಮಾಡ್ತೀಯ?
ಓ
ಅದಕ್ಕೆ ನನ್ನ ಮಗ ನಾನು ಹೋಗಿ ತುಮಕೂರು
ನೀವೊಂದು ಪೈಸದ್ದು ನೀವೊಂದು ಪೈಸದ್ದು ನೀವು ಇದು ನೀವೊಂದು ಪೈಸದ್ದು ಇದನ್ನ ತಗಬೇಡಿ, ಹೆಚ್ಚು ತಗಬೇಡಿ. ನೋಡಿ ಅವರು ಹಾಕಿದ್ರೆ ಸಲ್ವಿದ್ರೆ ಚೆನ್ನಾಗಿರ್ಲಿ ಅಂತ ಅವ್ರು ಮದುವೆ ಮಾಡ್ಕೊಟ್ಟಿದ್ದು.
ಎಲ್ಲ ಮಾಡಿಕೊಟ್ಟಿದ್ದು ಆಯಿತು, ಹೋಯ್ತು ಅದು. ನಾವು ದುಡ್ಡಿನ ಬಗ್ಗೆ ಚಿಂತೆ ಮಾಡ್ತಿಲ್ಲ, ದುಡ್ಡು ಹೋಗ್ಬಿಡ್ಲಿ, ಹೆಂಗೋ ವಾಪಸ್ ಅವಳನ್ನ ಬಂದ್ಲಲ್ಲ,
ಓ ಓ ಓ ಒಳ್ಳೇದು.
ಇವಳ ಜೊತೆಗೆ ಹೋದವಳು ಅವಳು ಬರಲೇ ಇಲ್ಲ ಮನೆಗೆ ವಾಪಸ್ಸು.
ಹ್ಞೂ ಯಾರ ಜೊತೆಲಿ ಹೋದರು?
ಇವರು ಇವಳು ಸ್ನೇಹದಿಂದ ಎಲ್ಲ ಹಿಂಗೆಲ್ಲ ಕೆಟ್ಟದಾರಿ ಹಿಡ್ದಿರೋದು ಇವರು ಸ್ನೇಹದಿಂದ.
ಒಟ್ಟಿಗೆ ಇದು ಹೆಂಗಾಯ್ತು ಅಂತ ಅಂದ್ರೆ ಈ ಈ ಗಾರ್ಮೆಂಟ್ಸ್ ಅಂತವಿಂತವ್ ಆಗ್ಬಿಟ್ಟೆ ಸ್ವಾಮಿ, ಎಲ್ಲ ಹಿಂಗ ಹಿಂಗ ಆಗೋದು. ಯಾವ್ದಾರ ಮೊಬೈಲ್ ಇತ್ರ
ಏನೂ ಇಲ್ಲಪ್ಪ.
ಈ ಮೊಬೈಲ್ ನಿಂದ ಸ್ವಾಮಿ ಒಳ್ಳೇದಕ್ಕೂ ಐತಿ ನೋಡಿ. ಇವಾಗ ಯಾರ ಆಕ್ಸಿಡೆಂಟ್ ಆಗ ಇನ್ನೊಂದು ಮತ್ತೊಂದು ಎಡನಾಗ ಗೊತ್ತಾಗುತ್ತೆ, ಅವಾಗ ಬಸ್ಸಾಗೆ ಹೋಗ್ಬೇಕಾಯ್ತು, ತಿಳಿಸ್ಬೇಕಾಯ್ತು, ಲೆಟರ್ ಬರಿಬೇಕಾಯ್ತು.
ಹೌದಾ?
ನಿಮ್ ಕಾಲದಾಗ ಯಾವಾಗ?
ಹ್ಞೂ ನೋಡಿ, ಏನೋ ಮಾಡ್ಕೊಂಬಿಟ್ಟಿದ್ವಿ, ಎಲ್ಲ ಬಂದ್ಲು, ನಾವು ಕರ್ಕೊಂಬಂದಿದ್ದೀನಿ.
ಹ್ಮ್ ಬಿಡಿ, ಟೆನ್ಷನ್ ತಗೊಬೇಡಿ, ಅಚ್ಚುಕಟ್ಟಾಗಿ ಮಾತಾಡಿ ಸ್ವಾಮಿ. ಅಯ್ಯೋ ನೀವು
ನನ್ನ ಮೊಮ್ಮ ನನ್ನ ಮೊಮ್ಮಗಳು ಮಕ ನೋಡಿ ಎಷ್ಟು ದಿವಸ ಆಗಿತ್ತು, ಎಲ್ಲ ಬ- ಇಲ್ಲೇ ಪಕ್ಕದಾಗ ಕುಂತಿದ್ದಾಳೆ.
ಜಾಸ್ತಿ ಟೆನ್ಷನ್ ತಗೊಬೇಡಿ ಯಜಮಾನ್ರೆ. ಅಯ್ಯಾರೆ ನೀವು ಟೈಮ್ ಇದು ರಾಗಿ ರೊಟ್ಟಿ ರೂಢಿ ಮಾಡ್ಕೊಳ್ಳಿ ಸ್ವಾಮಿ,
ರಾಗಿ ರೊಟ್ಟಿ ಉರುಡಿ ಮಾಡ್ಕೊಂತೀನಿ ಅದಕ್ಕೇನೆ
ಓಡ್ಬೇಡಿ ಸ್ವಾಮಿ, ನಮ್ಗೆ ನೋಡಿ ಬೇಜಾರಾಗುತ್ತೆ.
ನಾನು ಅದೇ ಹೆಸ್ರು ಸಂಕ್ರಾಂತಿ ಹಬ್ಬಕ್ಕೆ
ಓ
ನಾನೇನಾರ ಬದುಕಿದ್ರೆ ಅಲ್ಲಿವರೆಗೂ ಬೇಡ, ಸಂಕ್ರಾಂತಿ ಹಬ್ಬಕ್ಕೆ ಅವಳಿಗೆ ಏನು ತಲುಪಬೇಕು ಅವಳಿಗೆ ಭಾಗ, ಇವ್ರಿಗೇನು ತಲುಪಬೇಕ ಮಗನಿಗೆ ಭಾಗ ಮಾಡ್ಯಾನ ಅಂತ ಇದ್ದೀನಪ್ಪ.
ಓ ಹ್ಞೂ ಸ್ವಾಮಿ, ನಮ್ಮ ಆತ್ಮ ಅಂದ್ರು ಅಂತ ಬೇಜಾರು ಮಾಡ್ಕೋಬೇಡಿ.
ಹಾಂ
ಅವರಿಗೆ ಭಾಗ ಕೊಡೋದ್ಕಿಂತ ಆಮೇಲೆ ಮಾಡ್ಕೊಂಡು ಎಲ್ಲ ಎತ್ಬಿಟ್ಟವ್ರು ಅಲ್ಲ, ನಮ್ಮ ಅನುಭವ ಅವ್ರ ಮಗಳು ಅಂತ ಅಂದ್ರಲ್ಲ, ನಮ್ಮ ಮೊಮ್ಮಗಳ ಹೆಸರಿಗೆ ಮಾಡ್ಬಿಡಿ ಸ್ವಾಮಿ ಅಂತ ಎಲ್ಲ ಬೇಜಾರು ಮಾಡ್ಕೋಬೇಡಿ
ಹಾಂ ಹಾಂ ಹ್ಞೂ ಇಲ್ಲ ಇಲ್ಲ, ಕರೆಕ್ಟ್, ಒಳ್ಳೆ ಹೇಳ್ದೆ ಕಣಪ್ಪ. ನಾನು ಹಂಗೆ.
ಬಿಡಿ, ಗೋಳಾಡ್ಬೇಡಿ, ನಮಗೆ ಒಟ್ಟು ಇದೆ ಸ್ವಾಮಿ. ನೀವು ಏನ ಏನು ಜಮೀನು ನೋಡಿ ಹಿಂಗ ಆಗತ್ತೆ ಸ್ವಾಮಿ. ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ, ಆಮೇಲೆ ಹೊಲ್ಟ್ ಗಿಲ್ಟ್ರ ಇನ್ನೊಂದು ಇನ್ನೊಂದು ಐದು ನಿಮಿಷ ಬಿಟ್ಟು ಮಾಡಿ ಸ್ವಾಮಿ.
ಹಲೋ ಹಲೋ, ಇಲ್ಲ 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 ಇಲ್ಲ, ನಾನು ಮ ಎರಡೆರಡು ನಿಮಿಷ ಮಾತಾಡ್ತೀನಿ.
ನೋಡಿ, ಅದಕ್ಕೆ ಟೆನ್ಷನ್ ತಗಬೇಡಿ. ಮಾತ್ರೆ ನುಂಗಿದ್ರಾ?
ಮಾತ್ರೆ ಎಲ್ಲ ನುಂಗಿದ್ದೀನಿ. ಈ ತಣ್
ಹಾ ಅಲ್ಲ, ಇದು ಉಬ್ಸ ಗಸೆ ಜಾಸ್ತಿ ಆಗ್ಬಿಟ್ಟು ಒಂದು ಗಂಟ್ಲಿಗೆ ಅಡ್ಡಿಕೊಂಡಂಗೆ ಆಗ್ಬಿಡ್ತೈತೆ ಆಮೇಲೆ ನೋಡಿ.
ಥಂಡಿ ಥಂಡಿ ಅಲ್ವನಪ್ಪ, ಥಂಡಿ ಅಲ್ವ ಈಗ?
ಹಾ ಅಲ್ಲ, ಇದು ಈ ನೋಡಿ ಹೆಂಗಂತಾರೆ ಅಂತ ಬೇಜಾರು ಮಾಡ್ಕೋಬೇಡಿ. ಒಂದ್ ಹೇಳ್ತೀನಿ ಸ್ವಾಮಿ, ಇನ್ನ ಎಲ್ಲ ವಯಸ್ಸು ಹೇಳ್ತಿದ್ದೀರಾ, ಒಂದಿಷ್ಟ ಥಂಡಿ ಅಂದ್ರಲ್ಲ, ಈ ಮಕ್ಳಿಗೆ ಅದು ಕೊಡ್ತಾರಲ್ಲ, ಇದು ಲೋಕಲ್ ಆಗಿ ಬಾರ್ ಅಂಗಡಿಗೆ ತಗಬೇಡಿ.
ಹಾಂ
ಇದು M S L M R P ಒಳಗೆ ಸೌರನ್ ಬ್ರಾಂದಿ ಅಂತ ಬರ್ತವೆ.
ಹಾಂ
ಆಗ ಅದನ್ನ ನೋಡಿ ಒಂದೊಂದ್ ಚೂರು ಬಿಸಿನೀರು ಹಾಸ್ಬಿಟ್ರೆ ಅದ್ರೊಳಗೆ ಹಾಕಿ ಕುಡಿದ್ರೆ ಈ ಗಸೆ ಕೆಮ್ಮು ಹೋಗಿದೆ ಅಂತ ಯಾರೋ ಹಿರೀಕರು ನಿಮ್ಮಂತರ ಹೇಳಿದ ಸ್ವಾಮಿ.
ಆಯಿತು.
ಹ್ಮ್
ನಂದೇನಿಲ್ಲ, ಏನಕ್ಕೆ ಫೋನ್ ಮಾಡಿಸ್ದೆ ಗೊತ್ತಾ ನಮ್ಮ ಪ್ರತಾಪ್ ಕೇಳಿ?
ಸೊ
ನಾನು ನಿನ್ನ ನೋಡಬೇಕು ಅನ್ನೋದು ತುಂಬ ಆಸೆ ಆಗಿದೆಯಪ್ಪ ನರಸಿಂಹರಾಜು ಅಪ್ಪ. ಮಗು
ಅಲ್ಲ, ಇಂಥ ಟೈಮಾಗೆ, ವಯಸ್ಸು ಟೈಮಾಗೆ, ಮಳೆಗಾಲ ಟೈಮು, ನೀವೆಲ್ಲ ಯಾಕೆ ಬರಕ್ ಹೋಗ್ತೀರಾ ಈ ಕಡೆಗೆ?
ಇಲ್ಲ ಇಲ್ಲ,
ಅಲ್ಲಿ ಈ ಕಡೆಗೆ ಯಾಕೆ ಅಂಟ್ರಿದಾರ?
ಒಂದು ನಿಮಿಷ ತಡಿಯಪ್ಪ. ನೀನು ತುಮಕೂರಿಂದ ಹೊಸದುರ್ಗಕ್ಕೆ ಬಸ್ಸಿದೆ, ನೀನು ಹೊಸದುರ್ಗಕ್ಕೆ ಬಂದ್ಬಿಡು ನಾಳೆ.
ಹಾ ಹಾ
ನಾಳೆ ನಮ್ಮ ಕಾರ್ ಕಳಿಸ್ಕೊಡ್ತೀನಿ. ಆ ಕಾರಲ್ಲಿ ನೀನು ನಮ್ಮ ಮನೇಲಿ ಬಂದು ಒಂದು ದಿವಸ ನಮ್ಮದು ನೀವು ಒಂದು ದಿವಸ ನಾನು
ಹ್ಞೂ ಬೇಡ ಅಲ್ಲ ಸ್ವಾಮಿ, ಆಹಾ ಬೇಡ. ಆಮೇಲೆ ಅವರು ನಿಮ್ಮ ಮಗಳು ಬೇರೆ ಅಲ್ಲೇ ಐತಿ, ಆಮೇಲೆ ಯಾವನು ಇದು ಏನು ಅಪಾರ್ಥ ತಿಳ್ಕೊಂಡವ್ರು, ಏನು ಬೇಡ ಸ್ವಾಮಿ ಈಗ್ಲೇ.
ನಾನು ಅಲ್ಗಲ್ಲ ಮನೆಗೆಲ್ಲ ಕರೀತಾ ಇರೋದು.
ಓ
ನಮ್ಮ ಫ್ಯಾಕ್ಟ್ರಿ ಹತ್ರ ಕರ್ಕೊಂಬರ್ತಾನೆ ಡ್ರೈವರು.
ಹಾ
ನನ್ನ ಮನ್ಸಿಗೆ ನೆಮ್ಮದಿಗೋಸ್ಕರ ನಾನು ನಿಂಗೊಂದಿಷ್ಟು ಏನೋ ಉಡುಗೊರೆ ಕೊಡೋಣ ಅಂತ ಇದ್ದೀನಿ.
ಸ್ವಾಮಿ, ನೀವು ಆರೋಗ್ಯ ಕಾಪಾಡ್ಕೊಳ್ಳಿ, ಶುಗರ್ ಐತೆ, ಆಮೇಲೆ ಕೆಮ್ಮು ಬೇರೆ ಉಬ್ಸ ನೋಡಿ, ಹಂಗ್ ಬಂದ್ಬಿಡ್ತು ಅಂದ್ರೆ ಒಂದೇ ಸಲ ಗಂಟ್ಲಿಗೆ ಅಡ್ಡಿ ಬಿಡ್ತೈತೆ.
ಅದಕ್ಕೆ ಅಪ್ಪ ನನ್ನ ಬಾಗುದ ದೇವರು ನೀನು. ನಾನು ಏನು ತಾ ನಿನ್ನೊಂದ್ಸರಿ ಕಣ್ಣಾರೆ ನೋಡೋಣ ಅಂತ ಹೇಳ್ಬಿಟ್ಟು ನೀನು ಬೆಳಗ್ಗೆ ಒಂದು ಹೊಸದುರ್ಗಕ್ಕೆ ಬಸ್ಸಿದೆ,
ಹಾ ಹೊಸದೂರು ಈ ಬೆಳಿಗ್ಗೆ ಬೆಳಿಗ್ಗೆ ಆಗಲ್ಲ ಸ್ವಾಮಿ.
ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊತೀನಿ,
ಅಲ್ಲ, ಬೆಳಿಗ್ಗೆ ನಮ್ಮ ಆತ್ಮೀಯರದು, ನಮ್ಮ ಜಮೀನ್ ಪಕ್ಕ ಗೊಲ್ಗೌಡ್ರದ್ದು ಒಂದು ಮಗಂದು ಮದುವೆ ಇಸ ಮಗಳದು.
ದಯವಿಟ್ಟು. ನಾನು ನೋಡಪ್ಪ, ನೀನು ಮದುವೆ ಇವತ್ತಿರುತ್ತೆ, ಅವ್ರು ಇರ್ತಾರೆ, ನಾನು ಇರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ.
ಹ್ಮ್ ಹಾ
ಅದಕ್ಕೆ ನೀನು ಬೆಳಗ್ಗೆ ಡೈರೆಕ್ಟ್ ಬಸ್ ಇದೆ ಹೊಸದುರ್ಗಕ್ಕೆ, ನೀನು ಎಲ್ಲೂ ಇಳಿಯಂಗಿಲ್ಲ ಏನಿಲ್ಲ.
ಹಾ
ನೀನು ಬಸ್ ಬಂದು ಇಳಿದ್ಬಿಟ್ರೆ ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ನನ್ನ ಕ ನನ್ನ ಡ್ರೈವರ್ ಕಳಿಸ್ಕೊಡ್ತೀನಿ.
ಹಾ ಹಾ
ಒಂದು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ಕಳಿಸ್ಕೊಡ್ತೀನಿ. ಅವ್ನು ಕರ್ಕೊಂಡು ಸೀದಾ ಫ್ಯಾಕ್ಟ್ರಿ ಹತ್ರ ಬರ್ತಾನೆ. ನಮ್ಮ ಫ್ಯಾಕ್ಟ್ರಿ ಹತ್ರ ನಾನು ಏನೋ ನನ್ನ ಕೈಲಿರೋದಿಷ್ಟು ಧನ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಿನಗೆ.
ಹಾ ಹಾ
ಅದು ನನ್ನ ನೆನಪಿಗೋಸ್ಕರ ಒಂದು ಉಂಗುರ ಮಾಡಿಸಿಕ್ಕಿದ್ದೀನಿ. ಅವೆರಡು ಬಂದು ತಗೊಂಡು ತೋಟದಲ್ಲಿ ಕಾಯಿ ಪಾಯಿ ಎಲ್ಲ ಐತೆ. ನೀನು ಕಾರ್ ತುಂಬ ಲೋಡ್ ಮಾಡಿಸ್ಕೊಂಡು ನಿಂಗೆ ಏನು ಬೇಕೋ ತಗೊಂಡು ನಿಮ್ಮ ಊರಿಗೆ ಹೊಡ್ಸ್ಕೊ ಕಾರು. ನಮ್ಮ ಡ್ರೈವರ್ ಅಲ್ಲಿಂದ ಬರ್ತಾನೆ. ದಯವಿಟ್ಟು ನಿನ್ನ ಕೈ ಮುಗಿದು ಕೇಳ್ಕೊಂತೀನಿ, ಇಲ್ಲ ಅನ್ಬೇಡಪ್ಪ ದಯವಿಟ್ಟು.
ಸುಮ್ಮನೆ ಸ್ವಾಮಿ, ನೀವು ಹಂಗೆಲ್ಲ ಇದು ಮಾತಾಡ್ಬೇಡಿ. ಇವ್ರ ಅಣ್ಣ ಅಯ್ಯಾರೆ ಮಾತಾಡ್ಬೇಡಿ ನೋಡಿ. ನಮ್ಗೆ ಖಂಡಿತ ಬೆಳಿಗ್ಗೆನ ಬೆಳಗ್ಗೆನ ಎಂಟು ಒಂಬತ್ತು ಗಂಟೆ ಹಂಗ ಒಂದು ಫೋನ್ ಹಾಕು ನಿಮ್ಮ ಮಗರ್ನ.
ಹಾಂ,
ಒಂದು ಅಷ್ಟೊತ್ತಿಗೆ ಮುಹೂರ್ತ ಮುಗಿಸ್ಕೊಂಡು ಹಂಗೆ ಬಸ್ ಹತ್ತಿ ಬಿಡ್ತೀನಿ ಸ್ವಾಮಿ ಹೊಸದುರ್ಗಕ್ಕೆ.
ಯಾಕೆ ಗೊತ್ತಾ?
ಹ್ಞೂ ಬಿಡಿ ಬಿಡಿ, ನೀವು ಇದು ಮಾತಾಡ್ಬೇಡಿ, ಉಸು ಕಟ್ಬೇಡಿ.
ಅಲ್ಲಲ್ಲ, ಇಲ್ಲಿ ನಾನು ಫ್ಯಾಕ್ಟ್ರಿ ಹತ್ರ ಏನು ಕರ್ಸ್ಕೊಂತ ಇದ್ದೀನಿ ಗೊತ್ತಾ?
ಹ್ಮ್
ನನ್ನ ಮನ್ ನನ್ನ ಹೆಂಡ್ತಿ ಆಗಲಿ ನನ್ನ ಸೊಸೆಗಾಗಲಿ ಇವೆಲ್ಲ ಕೊಡೋದಕ್ಕೂ ಒಂದು ಅವಳು ಅಷ್ಟು ಹಾಳು ಮಾಡಿ ಬಂದ್ಲು, ಈಗ ಹೋಗಿ ಇದು ಬೇರೆ ಕೊಡ್ತಿದ್ದೀರಾ ಅಂತ ಅದಕ್ಕೆ ಬೇಜಾರು. ಅದಕ್ಕೆ ನನ್ನ ಮಗ ನಾನು ಮಾತಾಡ್ಕೊಂಡು ನಿನಗೇನೋ ಒಂದಿಷ್ಟು ಕೈಲಾಗಿ ಧನ ಸಹಾಯ ನಿನ್ನ ಮನೆಗೆ ಕಟ್ತಿದ್ಯಂತಲ್ಲ, ನನ್ನ ಕೈಲಿಂದ ಒಂದಿಷ್ಟು.
ಹ್ಞೂ ನೀವು ದನ ತಾಯಿ ಏನಿಲ್ಲ ನೋಡಿ, ನಾವು ನಿಮ್ಮ ಬಲಾಂದ್ರಕ್ಕೆ ಇದು ಇದು ಒಂಥರ ಅಭಿಮಾನಕ್ಕೋಸ್ಕರ ನಾನು ವಯಸ್ಸಾಯ್ತೀವಿ, ಅವ್ರಿಗೆ ಸುಳ್ಳು ಹೇಳ್ಬಾರ್ದು ಅಂತ ಬರ್ತೀನಿ ಸ್ವಾಮಿ ಅಷ್ಟೇ.
ಹ್ಞೂ, ಇಲ್ಲ ಇಲ್ಲ, ನೀವು ಖಂಡಿತ ಬರಬೇಕಪ್ಪ. ನಿಮ್ಮ ತಂದೆ ಅಂತ ತಿಳ್ಕೊ ನನ್ನ.
Hosadurga steel bus steel bus stand, government bus stand Swami?
Government bus ಸ್ಟ್ಯಾಂಡಲ್ಲಿ ಹೊಸ್ದು ಒಂದು ಅರ್ಧ ಅರ್ಧ ಗಂಟೆಗೂ ಒಂದೊಂದು ಬಸ್ ಇದೆ ಹೊಸದುರ್ಗಕ್ಕೆ ಡೈರೆಕ್ಟು.
ಹ್ಮ್
ಒಂದು ಎಪ್ಪ ನೂರು ರೂಪಾಯಿನೇನೋ ಚಾರ್ಜ್ ತಗೊಬೋದು, ಎಪ್ಪತ್ತು ಎಂಬತ್ತು ರೂಪಾಯಿನೇನೋ. ನಾನು ಬಸ್ಸಾಗ ಓಡಾಡೋದಿಲ್ಲಪ್ಪ, ನನಗೆ ಗೊತ್ತಿಲ್ಲ ಒಟ್ಟಿನಾಗೆ.
ಹಾಂ
ಶಿಸ್ತಾಗಿ ನೀನು ಬಂದು ಇದಕ್ಕೆ ಹೊಸದುರ್ಗದಲ್ಲಿ ಇಳಿದ್ರೆ ನಮ್ಮದು ನಮ್ಮ ಯಾವನೋ ಮೂರು ಕಾರಲ್ಲಿ ಯಾರನೋ ಒಬ್ಬರು ಡ್ರೈವರ್ ಕಳಿಸ್ಕೊಡ್ತೀನಿ, ಅವ್ನು ಬಂದು ಸೀದಾ ಕರ್ಕೊಂಬರ್ತಾನೆ.
ಹ್ಞೂ
ಇಲ್ಲಿ ಬಂದು ಒಂದು ಅರ್ಧ ಗಂಟೆ ಇದ್ಬಿಟ್ಟು ಫ್ಯಾಕ್ಟ್ರಿ ನೋಡ್ಕೊಂಡು ನಾ ಕೊಟ್ಟಿದ್ದು ಒಂಚೂರು ದನ ಒಂಚೂರು ಹೇಳಿದ್ನಲ್ಲ, ಅದನ್ನು ಒತ್ತಿ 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 ಹೇಳ್ಬಾರ್ದು.
ಹಾಂ ಹಾಂ ಏನದು ಅದ ಇದಕ್ಕೋಸ್ಕರ ಬರ್ತೀನಿ, ಹಾ ಇದಕ್ಕೋಸ್ಕರ ಬರ್ತಾ ಇದ್ದೀನಿ ಸ್ವಾಮಿ, ನಿಮ್ಮ ಇದಕ್ಕೋಸ್ಕರ ಮಾತಿ ಕಟ್ಬಿದ್ದು. ಆಮೇಲೆ ಇದು ನಾನು ಏನ್ ನೀವು ಕೊಡ್ತೀರಾ ಬಿಡ್ತೀರಾ ಹಂಗೆ ಹಿಂಗೆ ಅನ್ನೋದು, ನಾನು ನಮ್ಮ ಜಮೀನು ನಮ್ಮ ತೋಟದಾಗೆ ಒಂದು ಕಾಯಿ ಒಂದು ಎಳ್ನೀರು ಕೊಡ್ತಾನಲ್ಲ ನಾನು ನಿಮ್ಮ ನಿಮ್ ನಿಮ್ಮ ಅಭಿಮಾನಕ್ಕೋಸ್ಕರ ಬರ್ತಾ ಇರೋದು.
ಏ ಇಲ್ಲಪ್ಪ, ನಾನು ನರಸಿಂಹರಾಜು, ನಿನ್ನ ಆಲ್ಟು ಎಷ್ಟು ದೊಡ್ಡದು ವಿಶಾಲ ಅಂತ ನನ್ನ ಮಗಳು ಫೋನ್ ಮಾಡಿದಾಗನೇ ನೀನು ಅವಳನ್ನ ಒಂದು ಕೆಟ್ಟ ದೃಷ್ಟಿಲಿ ನೋಡಿಲ್ವಲ್ಲ, ಆವಾಗಲೇ ನೀನು ಎಷ್ಟು ದೊಡ್ಡ ಮನುಷ್ಯ ಅಂತ ಗೊತ್ತಾಗಿಲ್ವ ನಮಗೆ?
ಓ ಹಾ ವಿಶಾಲ ಅಲ್ಲ, ಯಾರು ವಿಶಾಲ ಅಲ್ಲ ಸ್ವಾಮಿ, ನಾವು ನಿಮ್ಮ ಮಗಳ ಹೆಸರು, ನಮ್ಮ ಮನೆಯವ್ರ ಹೆಸರು ವಿಶಾಲ ಅಮ್ಮ ಅಂತ ಸ್ವಾಮಿ.
ಅಲ್ಲಪ್ಪ, ಲಲಿತಾ ಲಲಿತಾ
ಹಾ ಹಾ ಇದೇನಪ್ಪ ಅಂತ ಹ್ಞೂ
ಅಲ್ಲ, ನೀನು ಅಕಸ್ಮಾತು ನಮ್ಮ ಇವ್ರು ಮಾಡಿದ್ರು ನನ್ನ ಮಗಳು ಮಾಡಿದ್ರು ಒಂದು ಕೆಟ್ಟ ದೃಷ್ಟಿಲಿ ನೋಡ್ದಾನೆ ಯಾರೇನೋ ಅಷ್ಟೆಲ್ಲ ಮಾಡಿದ್ಯಲ್ಲ, ಬೇರೆ ಆಗಿದ್ರೆ ಎಷ್ಟು ಎಲ್ಲ ಆಗೋಗೋದು.
ಹಾ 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 ಹಾ
ನೀನು ಎಂಥ ಎತ್ ಯಾವ ಎತ್ತು ತಾಯಿ ಮಗನ ನೀನು.
ಏನೋ ಬಿಡಿ ಸ್ವಾಮಿ, ನಿಮ್ಮಂತರ ಆಶೀರ್ವಾದ.
ಅದಕ್ಕೇನೆ ಬೆಳಗ್ಗೆ ನಾನು ಒಂದೊಂದು ಎಂಟೂವರೆ ಒಂಬತ್ತು ಗಂಟೆ ಅಷ್ಟಕ್ಕೆ ನಮ್ಮ ಹುಡ್ಗನ ಕೈಲಿ ಮಾಡಿಸ್ತೀನಿ.
ಹ್ಞೂ ಸ್ವಾಮಿ.
ನೀವು ಆದಷ್ಟು ಬೇಗ ಬೆಳಗ್ಗೆ ಒಂದು ಸ್ವಲ್ಪ ಬಂದರೆ, ಯಾಕೆ ಗೊತ್ತಾ, ನನಗೆ ಜಾಸ್ತಿ ಹೊತ್ತು ಫ್ಯಾಕ್ಟ್ರಿಲಿ ಇರೋಕ್ಕಾಗಲ್ಲ, ಸಾಯಂಕಾಲ ಆಗ್ತಾ ನಮ್ಮ ಮನೆಗೆ ಹೊರಟೋಗ್ಬಿಡ್ತೀನಿ. ಅಲ್ಲಿ ನೋಡಿದ್ದೀರಲ್ಲ, ಕಂಡೋರ್ ಮನೆ ಹೆಣ್ಮಕ್ಳು ಅವ್ರು ಹೊಟ್ಟೆ ಹುರ್ಕೊಂತಾರೆ, ಅವ್ರಿಗೆಲ್ಲ ಇಷ್ಟೆಷ್ಟೊಂದು ದುಡ್ಡು ಕೊಡ್ತೀರಾ.
ಹಾ
ಅದಕ್ಕೆ ಅದಕ್ಕೆ ನೀವು ಫ್ಯಾಕ್ಟ್ರಿಲಿ ನಾನು ನನ್ನ ಮಗ ಇರ್ತೀವಿ, ಬಂದರೆ ಈಸ್ಕೊಂಡು ಅದೇನೋ ಒಂದು ಕಾರು ಏನೋ ಕೆಟ್ಟೋಗಿದೆ ಅಂತ ಹೇಳ್ಕೊಂಬೋದು, ಇಲ್ಲ ರಿಪೇರಿ ಕಳ್ಸಿದ.
ಖಂಡಿತ ಬರ್ತೀವಿ ಸ್ವಾಮಿ.
ನಮ್ಮ ಕಾರಲ್ಲಿ ನಿಮ್ಗೆ ಏನು ಬೇಕೋ ಕಾಯಿ ಒಂದಿಷ್ಟು ಎಲ್ಲ ಬ- ಅಕ್ಕಿ ಅಕ್ಕಿ ಮೂಟೆ ಇದ್ದಾವೆ. ಹಾಂ, ಅಕ್ಕಿ ಮೂಟೆ, ಕಾಯಿ, ಅಡಿಕೆ ಬೇಕಾದ್ರೆ ಅಡಿಕೆ, ಹಾಂ, ಇದೆಲ್ಲ ಇದ್ದಾವೆ.
ಹಾ ಏನ ನಿಮ್ದು ನಿಮ್ದು ನೀವು ಏನೋ ಟೆನ್ಷನ್ ತಗೊಳಕ್ ಹೋಗ್ಬೇಡಿ. ನಿಮ್ದು ಏನೈತಿ ಮನೆಗಿರೋದು ಒಂದು ಒಂದು ಇದು ಒಂದು ಹತ್ತು ಕಾಯಿ ಅಷ್ಟೇ.
ಹ್ಞೂ, ಅದನ್ನ ಕಾರಲ್ಲೇ ಲೋಡ್ ಮಾಡಿ ಕಳಿಸ್ತೀನಿ. ನಿಮ್ಮ ಮನೆಗೆ ಡೈರೆಕ್ಟ್ ಹೋಗಿ ನೀವು ಬೇಕಾದ್ರೆ ವಾಪಸ್ ಕಾರ್ ಕಳಿಸಿರಂತೆ.
ಆಯ್ತು ಸ್ವಾಮಿ.
ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ಬೆಳಿಗ್ಗೆ ಬಾರಪ್ಪ.
ಹಾ ಆಯ್ತು ಸ್ವಾಮಿ.
ನಿನಗೋಸ್ಕರ ನಾನು ಫ್ಯಾಕ್ಟ್ರಿಗೆ ಬರ್ತಾ, ನಾನು ಫ್ಯಾಕ್ಟ್ರಿಗೆ ಹೋಗೋದು ಬಿಟ್ಟು ಆಲೇ ಹದಿನಾರು ವರ್ಷ ಆಯಿತು ಫ್ಯಾಕ್ಟ್ರಿಗೆ ಹೋಗ್ತಾ ಇಲ್ಲ.
ಹಾ
ನಿನ್ನ ಕರ್ಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ನಾಳೆಗೆ ಬರ್ತಾ ಇರೋದು ಅಷ್ಟೇ, ನೀನು ನೋಡಬೇಕು ಅಂತ.
ಒಳ್ಳೆ ದೊಡ್ಡ ಮಾತು ಸ್ವಾಮಿ, ದೊಡ್ಡ ಮಾತು. ನೀವು ಇನ್ನೂ ನೂರು ವರ್ಷ ಚೆನ್ನಾಗಿರಿ ಸ್ವಾಮಿ.
ಹ್ಞೂ, ಆಯ್ತಪ್ಪ, ಧನ್ಯವಾದಗಳು.
ಹಾ ಆಯ್ತು ಸ್ವಾಮಿ, ನೂರು ವರ್ಷ ಚೆನ್ನಾಗಿರಿ. ಟೈಮಿಗೆ ಸರಿಯಾಗಿ ಇದು ಮಾತ್ರೆ ತಾಳಿ, ಆಮೇಲೆ ಇದು ರೊಟ್ಟಿ, ರಾಗಿ ರೊಟ್ಟಿ, ರಾಗಿ ರೊಟ್ಟಿ ತಾಳಿ, ಆಮೇಲೆ ಇದು ಒಂದ್ ಸ್ವಲ್ಪ ಮುದ್ದೆ ಊಟ ಮಾಡಿ.
ಹಾಂ, ಆಯ್ತಣ್ಣ, ಖಂಡಿತ ಭೇಟಿ ಮಾಡಿದ ನಂತರ ಮಾತಾಡೋಣ ಬಾ ನಿನ್ನ ಜೊತೆ.
ಆಯ್ತು ಸ್ವಾಮಿ, ಆಯ್ತು, ಒಳ್ಳೆ ಆಯ್ತು ಸ್ವಾಮಿ, ಒಳ್ಳೇದಾಯ್ತು ಅಣ್ಣ. ಅಯ್ಯಾರೆ.
ನ ಆಯ್ತು ಅಣ್ಣ ನರಸಿಂಹಣ್ಣ.
ಹ್ಞೂ ಓ
ಅಣ್ಣ, ಅದೇ ಅಪ್ಪ ಮಾತಾಡಿದ್ರ ಅಪ್ಪಾಜಿ
ನೀವು ಯಾಕೆ ಅವೆಲ್ಲ ಅವ್ರಿಗೆ ಟೆನ್ಷನ್ ಕೊಡಕ್ ಹೋಗ್ತಾರೆ? ಕೆಮ್ಮು ಬೇರೆ ಐತೆ, ಇದು ಉಬ್ತಾ ನೋಡಿ, ನೀವು ಬೇಜಾರ್ ಮಾಡ್ಕೊಳಲ್ಲ ಅಂದ್ರೆ ಒಂದು ಮಾತು ಹೇಳ್ತೀನಿ.
ಹೇಳಣ್ಣ.
ಹ್ಮ್ ಇದು ಸೌರನ್ ಭ್ರಾಂತಿ ಬರುತ್ತಲ್ಲ ಮಕ್ಳಿಗೆ, ಬಾ ಬಾಣ್ತಿದ್ರಿಗೆ ಅದು ಎಲ್ಲ ಕೊಟ್ಟಲ್ಲ ಸ್ವಾಮಿ ಸೌರನ್ ಭ್ರಾಂತಿ ಅಣ್ಣ.
ಹಾಂ ಹಾಂ ಹಾಂ, ಏನು ಡ್ರಿಂಕ್ಸ್ ಬಗ್ಗೆ ಗೊತ್ತಿಲ್ಲ ಅಣ್ಣ ನಮಗೆ.
ಹಾ ಸೌರನ್ ಭ್ರಾಂತಿ ಅಂತ ಬರ್ದಿದ್ರೆ ಅದನ್ನ ಬಿಸಿನೀರ್ ಕಾಯಿಸ್ಬಿಡೋದು.
ಹಾಂ ಹಾಂ,
ಬಿಸಿನೀರ್ ಕಾಯಿಸ್ಬಿಟ್ಟು ಒಂದೊಂದ್ ಇಷ್ಟು ಇಷ್ಟ ಸೌರನ್ ಭ್ರಾಂತಿ ನೋಡ್ರಿ, ಗಸೆ ಕೆಮ್ಮು ಎಲ್ಲ ಕಮ್ಮಿ ಆಗುತ್ತೆ. ಯಾರನ್ನ ಹಿರಿ ನಮ್ಗಿನ್ನ ಹಿರಿಕರನ್ನ ಕೇಳಿ ನೋಡಿ.
ಹೌದಾ?
ಹ್ಮ್
ಏನ ಇಲ್ಲ ಅಣ್ಣ, ಬಿಡಿ ಅದ್ರ ಬಗ್ಗೆ ಏನೋ ನಮ್ಮದು.
ಎಲ್ಲ ಉಪ್ಪ ಆಯ್ತು ಅವ್ರಿಗೆ.
ಹ್ಞೂ, ಗೊತ್ತಾಯಿತು, ನಾವು ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಾ ಇದ್ದೀವಣ್ಣ.
ಕೆಮ್ಮು ಕೆಮ್ಮು ನೋಡ್ರಿ ಹೆಂಗ್ ಕೆಮ್ಮಿರು.
ಹ್ಞೂ, ಆಯಿತು.
ಹ್ಮ್ ಹ್ಮ್
ಬೆಳಿಗ್ಗೆ ಅಣ್ಣ ಅದೇ ಒಂದು ಏಯ್ಟ್ ತರ್ಟಿಗೆಲ್ಲ ಫೋನ್ ಮಾಡಲಾ ಅಣ್ಣ?
ಏನ್ ಸ್ವಾಮಿ?